Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಜ್ಞಾನೋಕ್ತಿಗಳು 10ನೇ ಅಧ್ಯಾಯ 22ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ದೇವರ ಆಶೀರ್ವಾದ ಅದು ಭಾಗ್ಯದಾಯಕವಾಗಿದೆ. ದೇವರ ಆಶೀರ್ವಾದ ಅದು ನಮ್ಮ ಜೀವಿತಗಳಲ್ಲಿ ಒಂದು ಸಮೃದ್ಧಿಯನ್ನು ಕೊಂಡು ಬರುವಂತದ್ದಾಗಿದೆ. ಅದು ನಮಗಿರುವಂಥ ಕಣ್ಣೀರನ್ನ, ನಮಗಿರುವಂಥ ವ್ಯಸನಗಳನ್ನ ತೆಗೆದುಹಾಕುವಂತ ಒಂದು ಆಶೀರ್ವಾದವಾಗಿದೆ. ಪ್ರೀತಿಯುಳ್ಳ ದೇವ ಜನರೇ, ಹನ್ನಳು ಆಕೆ ಕಣ್ಣೀರನ್ನ ಸುರಿಸುವಾಗ ದೇವರು ಆಕೆಯನ್ನು ಆಶೀರ್ವಾದಿಸಿ ಆಕೆಯ ಒಂದು ವ್ಯಸನವನ್ನು ತೆಗೆದುಹಾಕಿದರು, ಆಕೆಯ ಕಣ್ಣೀರನ್ನು ದೇವರು ಒರೆಸಿದರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ಏನ್ ಮಾಡುವನಾಗಿದ್ದಾನೆ? ನಮಗೆ ಇರುವಂಥ ವ್ಯಸನಗಳನ್ನು ತೆಗೆದುಹಾಕುವವರಾಗಿದ್ದಾರೆ. ನಮಗೆ ಇರುವ ಕಣ್ಣೀರುಗಳನ್ನು ದೇವರು ತೆಗೆದುಹಾಕುವವರಾಗಿದ್ದಾರೆ. ಒಂದು ಸೌಭಾಗ್ಯವನ್ನು ಉಂಟು ಮಾಡುವವರಾಗಿದ್ದಾರೆ. ಒಂದು ಸಮೃದ್ಧಿಯನ್ನು ದೇವರು ಉಂಟು ಮಾಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆಶೀರ್ವಾದ ಅದು ನಮಗೆ ಏನ್ ಮಾಡುವಂತದ್ದಾಗಿದೆ? ಒಂದು ಸೌಭಾಗ್ಯವನ್ನು ಉಂಟು ಮಾಡುವಂತದ್ದಾಗಿದೆ. ದೇವರ ಆಶೀರ್ವಾದ ನಮಗೆ ಒಂದು ಜಯವನ್ನು ಕೊಂಡು ಬರುವಂತದ್ದಾಗಿದೆ. ಪ್ರೀತಿಯುಳ್ಳ ದೇವ ಜನರೇ, ನಾವು ಇವತ್ತು ಯೋಚಿಸುವಂಥದ್ದು ಬೇಡ. ಕರ್ತನ ಆಶೀರ್ವಾದ ನಮಗಿರುವಂತಹ ಆಗಿದೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಸ್ವಾಮಿ, ನಿಮಗೆ ಸ್ತೋತ್ರ ದೇವರೇ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ದೇವರೇ. ನೀನು ಅವರನ್ನು ಆಶೀರ್ವಾದ ಮಾಡು ಸ್ವಾಮಿ. ನಿನ್ನ ಆಶೀರ್ವಾದದಲ್ಲಿ ನೀನು ಅವರನ್ನು ನೆಲೆಗೊಳಿಸು. ನಿನ್ನ ಸೌಭಾಗ್ಯಕರವಾದ ಕಾರ್ಯಗಳಲ್ಲಿ ನೀನು ಅವರನ್ನು ನಡೆಸು ರಾಜ. ನಿಮ್ಮ ನಾಮಕ್ಕೆ ಸ್ತೋತ್ರ ದೇವ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.